ಮುಂದಗಡೆ ಏನೂ ಇಲ್ಲ ಸರ್ ಸ್ಟ್ಯಾಂಡಿಗಳು.
ಯಾವಿದ್ರಲ್ಲಿ?
ಓರಿಯನ್ ಮಾಲ್ ಆಯಿತು ಸರ್, ಮತ್ತು Mysuru Nexus mall Koramangala
Orion mall Jyothi ಮಾತಾಡಿದೆ ಸರ್, ನಾನು ಫುಲ್ ಕೋಆಪರೇಟ್ ಅವ್ರು ಮಾತು ಕೊಟ್ಟೆ.
ನೀವು ಅದನ್ನ ಹೇಳಿ, ಪುಷ್ಪ ಪಿಕ್ಚರ್ ಇಟ್ಟಿರೋದನ್ನ ಹೇಳ್ಬೇಕು ನೀವು.
ಹಂಗೆ ಹೇಳೋಕೆ ಜ್ಯೋತಿ ಮಾಡಿಕೊಟ್ಟಿದ್ದೀನಿ ಸರ್, ಟ್ರೇಲರು ರನ್ ಮಾಡಿ 2 years ಕೇಳಿ ಅಂದ.
sir. 29th cinema release ಆಗಿರೋದು.
ಈಗ ಸ್ಕ್ರೀನ್ ತೆಗ್ದಿಲ್ಲ, ಇದನ್ನು ಪಬ್ಲಿಸಿಟಿ
ಇವತ್ತಿಂದ ಸ್ಕ್ರೀನ್ ಕಡಿಮೆ ಆಗ್ತಿದೆ ಸರ್. ಆ್ಯಕ್ಚುಲಿ ಇವತ್ತು ಒಳ್ಳೆ ರಿವ್ಯೂಸ್ ಬರ್ತಿದೆ ಸರ್.
ಕಲೆಕ್ಷನ್ ಅಲ್ಲಲ್ಲ, ಕಲೆಕ್ಷನ್ ಹೆಂಗಿದೆ?
ಬಟ್ ಇಲ್ಲ ಸರ್, ಚೆನ್ನಾಗಿದೆ ಕಲೆಕ್ಷನ್, ರಿವ್ಯೂಸ್ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿದೆ ಸರ್.
ಕೊಟ್ಟಿರೋ ಶೋಗಳೆಲ್ಲ ಮಿನಿಮಮ್ ಹೋಗ್ತಾ ಇದೆ ಸರ್. ಬಟ್ ಇವತ್ತಿಂದ ಎಷ್ಟು ಒಂದು 4thವರೆಗೆ ಕೊಟ್ಟಿದ್ದಾರೆ. ಬಟ್ ಇವತ್ತು ನಾಳೆಯಿಂದೆಲ್ಲ ಡೌನ್ ಆಗ್ತಾ ಇದೆ ಶೋಸ್ಗಳು. ಮತ್ತು ನಮ್ದೆಲ್ಲೂ ಪ್ರಮೋಷನ್ಸ್ಗೆ ಏನು ಇಟ್ಟಿದ್ದೀವಿ ಸ್ಟ್ಯಾಂಡಿಗಳು ಕನ್ನಡ ಸಿನಿಮಾಗಳದ್ದು ಯಾವುದು ಇಟ್ಟಿಲ್ಲ. ಎಲ್ಲ ಹೋದ್ರು ಬರೀ ಪುಷ್ಪ ಪುಷ್ಪ ಪುಷ್ಪನೇ ಆಗ್ತಾ ಇದೆ. ಎಲ್ಲರೂ ಆಡಿಯನ್ಸ್ ರೆಸ್ಪಾನ್ಸ್ ಚೆನ್ನಾಗಿದೆ sir. Mouth to mouth talk start ಆಗ್ತಾ ಇದೆ. ಎಲ್ಲ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್ ಆ ಸಿನಿಮಾಗೆ. ಬಟ್ ಶೋಗಳೆಲ್ಲೂ ಸಿಗ್ತಾ ಇಲ್ಲ ನಿಯರೆಸ್ಟು.
ಕೋರ್ಟ್ ಆರ್ಡರ್ ಬಂದಾಗ ಬಂದಿಲ್ಲ ಅವನು ಕೋರ್ಟ್.
ಇಲ್ಲ, ಆಟ ಆಡ್ತೀನಿ ಸರ್.
ಹಾಂ
ಅದು ದೊಡ್ಡ ಸೈಟು, ದೊಡ್ಡ ಸೈಟ್ ಅಂದಮೇಲೆ 1.5 ಅಡಿ ಇರೋದು ಏನು ದೊಡ್ಡ ವಿಷಯ
ಸರ್, 3 ಅಡಿ ಬಿಡ್ಬೇಕು ಸರ್, 2 ಸರ್, 3 ಅಡಿ ಬಿಡ್ಬೇಕು ಸರ್.
ಅದೇ. ಅದಕ್ಕೆ ಗುರುವೇ ನಾವು ಅದನ್ನು ವಾಲಂಟಿಯರಾಗಿ.
ಏನು ಮಾಡ್ಬೋದು ಸರ್ ಇದಕ್ಕೆ? ಅವ್ನು ಡಿಸ್ಟ್ರಿಬ್ಯೂಟ್ರ್ ಕರ್ಕೊಂಬಂದರೆ ಮಾತಾಡ್ಬೋದು, ಅವ್ನಿಗೆಲ್ಲ ಗೊತ್ತಿರುತ್ತೆ. ಅವ್ನು ಬರ್ತಾಯಿಲ್ಲ, ಫೋನ್ ಮಾಡಿದೆ
ಸರ್ ನಿಮ್ಗೆ ಫೋನ್ ಮಾಡ್ತೀನಿ ಅಂದರು. ಇಲ್ಲ ಬರ್ತಾರೆ ಸರ್, ಇಲ್ಲ
ಅಲ್ಲ,
ಎತ್ತಿಲ್ಲ ಸರ್.
ಬರ್ತಾರೆ ಬರ್ತಾರೆ.
ಅವ್ನು ಬರಲಿ, ಬರೋವರೆಗೆ ವೆಯ್ಟ್ ಮಾಡಿ.
ಹಾಂ, ಮಾತಾಡಿದೆ, ಏನೋ ಮಾತಾಡೋದು
ಹಾಂ, ಬಂದ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ ಅಂದರು.
ಹಾಂ,
ಅದಕ್ಕೆ ಹ್ಞೂ
ಹೇಳ್ಬಿಡ್ತೀನಿ, ಅದೇ ಅಷ್ಟೇ, ಅದೇ ಹೇಳ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ.
ಆಯಿತು.
ಮಾತಾಡಿ.
ನಿಮ್ಮ ಅಂಜಲಿ ಬಾಯ
ಅಂಬಾಲಿ ಭಾರತ್.
ಅಂಬಾಲಿ ಬಾಲಿ, ಅಂಬಾಲಿ ಭಾರತಿ ಅಂತ screen.
ಸರ್, ಈಗ ನಮ್ಮ ನಾನಿನ್ನ ಬಿಡಲಾರ ಒಂದು ಮೂವಿ ನಿನ್ನೆ ರಿಲೀಸ್ ಆಯಿತು. ಮೂವಿ ಬಗ್ಗೆ ಒಳ್ಳೆ ರಿವ್ಯೂ ಇದೆ. ನಮ್ಮ RS ಗೌಡ್ರು ಥಿಯೇಟ್ರಲ್ಲಿ ಹಾಕಿದ್ರಂತೆ, ನೋಡಿದ್ರಂತೆ. ಅವ್ರು ಬರ್ತಾನೆ ಕೇಳಿದೆ ನಾನು, ಒಳ್ಳೆ ಮೂವಿ ಅಂತ ನಾನು ರಿವ್ಯೂ ಬಂತು. ಬಟ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅವ್ರೇನು ಇವತ್ತು ಅವರ ಪೋಸ್ಟರ್ಸ್ಗಳು ಮರೆ ಮಾಚಿದ್ದಾರೆ ಅಂತ ಹೇಳ್ತಾರೆ. ವಾಸ್ತವಿಕತೆ ಗೊತ್ತಾಗೋದು ಡಿಸ್ಟ್ರಿಬ್ಯೂಟ್ರಿಂದ. ಹೇಮಂತ್ ಅಂತ ಡಿಸ್ಟ್ರಿಬ್ಯೂಟ್ರಿಗೆ ಫೋನ್ ಮಾಡಿದ್ದು, ಫೋನ್ ರಿಸೀವ್ ಮಾಡಿಲ್ಲ. ಆದರೂ ಕೂಡ ಇಮಿಡಿಯೇಟ್ಲಿ ಸ್ಪಂದಿಸಿ ಓರಿಯನ್ ಮಾಲ್ ಓನರಿಗೆ ಫೋನ್ ಮಾಡಿಸಿ ಜ್ಯೋತಿಯವ್ರು ಅವರೇ ಮಾತಾಡಿದ್ರು. ಮಾತಾಡಿ ನಮ್ಮ ಕಡೆ ಏನು ಬೇಕು ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು. ಏನು ಸಹಕಾರ ಬೇಕೋ ಅವರು ಓರಿಯನ್ ಮಾಲಲ್ಲಿ ಕೊಟ್ಟಿದ್ದಾರೆ ಅಂತ. ಎರಡು ವೀಕು ಟ್ರೇಲರ್ ರನ್ ಮಾಡಿದ್ದೀನಿ ಸರ್, ನಾನು ಒಂದು ಶೋನು ಕೊಟ್ಟಿದ್ದೀನಿ ಸರ್, ಫರ್ದರು ಏನೋ ಬೇಕಾದರೆ ನಾನು ಮಾಡ್ತೀನಿ ಅಂತ ಅವ್ರು ವಾಗ್ದಾನ ಕೊಟ್ಟಿದ್ದಾರೆ. ಅದು ನಾವು ಮಾತಿಗೆ ಬೆಲೆ ಕೊಡಿ ಯಾವಾಗಲೂ ಕೊಟ್ಟಿದ್ದಾರೆ. ಇವತ್ತು ಕಂಪ್ಲೇಂಟ್ ಕೊಟ್ಟರು ನನಗೆ ಇವತ್ತೇ, ನಿನ್ನೆ ನನ್ನ ಮಾಧ್ಯಮದ ಮೂಲಕ ನೋಡಿದಾಗ ನನಗೆ ಗೊತ್ತಾಗಿದೆ ಏನು ನಡೀತಿದೆ ಅಂತ. ಆದರೂ ಕೂಡ ಕೆಲವು ಚಾನಲಿಗೆ ಕಾಮೆಂಟ್ ಕೊಟ್ಟೆ, ಏನು ಈ ಥರ ಮಾಡಿದರೆ ತಪ್ಪಾಗತ್ತೆ, ತಪ್ಪು ಮಾಡಿದರೆ ಅದಕ್ಕೇನು ನಾವು ಸರಿ ಮಾಡಬೇಕು ಅನ್ನೋದು ವಿಚಾರ. ನಿಮ್ಮ ಡಿಸ್ಟ್ರಿಬ್ಯೂಟ್ರ್ ಹೇಮಂತ್ ಅವ್ರು ಬಂದು ಕೂಡಲೇ ಇದ್ರ ಬಗ್ಗೆ ಕೂಲಂಕುಷ ಅವರಿಂದ ತಿಳ್ಕೊಂಡು, ಯಾಕಂದರೆ ಡಿಸ್ಟ್ರಿಬ್ಯೂಟ್ರ್ ಗೊತ್ತಿರುತ್ತೆ ವಾಸ್ತವಾಂಶ, ಅವ್ರೇನೋ ಹೇಳಿರ್ತಾರೆ, ಅಕಸ್ಮಾತ್ ಅವ್ರಿಗೂ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ ಅನ್ನೋದು ಗೊತ್ತಾಗೋದು ಹೆಂಗೆ ಅವರಿಂದ. ನಾವು ವಾಣಿಜ್ಯ ಮಂಡಳಿ ಯಾವತ್ತೂ ಯಾವಾಗಲೂ ಇಂಥ ಸಂದರ್ಭಗಳಲ್ಲಿ ಸಪೋರ್ಟ್ ಮಾಡೋ ಧರ್ಮ ಇದೆ, ಕರ್ತವ್ಯ ಇದೆ, ನಾವು ಮಾಡೇ ಮಾಡ್ತೀವಿ. ಸಣ್ಣ ಸಿನಿಮಾಗಳಿಂದ ದೊಡ್ಡ ಸಿನಿಮಾ ಅಂತ ನಾನು ವಾಗ್ದಾನ ಮಾಡ್ತೇನೆ. ಮುಂದಕ್ಕೂ ಕನ್ನಡ ಚಿತ್ರಗಳಿಗೆ ಒಳ್ಳೆಯ ಸಮಯಕ್ಕೆ ಟಾಪ್ ರೇಟ್ ಕೊಡಬೇಕು ಅಂತ.
ಕನ್ನಡ ಚಿತ್ರ.
ಇವನ್ ಟಿಕೆಟಿಂಗ್ ವಿಚಾರದಲ್ಲೂ ಈಗಾಗಲೇ ಸರ್ಕಾರಿ ಮಟ್ಟದಲ್ಲಿ ಸಾರಾ ಗೋವಿಂದರ ನೇತೃತ್ವದಲ್ಲಿ ನಡೀತಾ ಇರೋದು ತಮಗೂ ಗೊತ್ತು. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಬಿಟ್ಕೊಡೋವಂಥದ್ದು ಅಂಶ ಇಲ್ಲ. ತಪ್ಪು ಮಾಡಿದ್ರೆ ಆ ತಪ್ಪಿಗೆ ತಕ್ಕಂತೆ ನಾವು ಕೇಳುವಂಥ ಕೆಲಸ ನಾವು ಮಾಡ್ತೀವಿ. ಈ ಕೂಡಲೇ ಹೇಮಂತರು ಕರ್ಕೊಂಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಬಂದ ಕೂಡಲೇ ಅದ್ರ ಬಗ್ಗೆ ಏನು ವಿಚಾರ ಅಂತ ಕೂಲಂಕುಷವಾಗಿ ವರದಿ ತೊಗೊಂಡು ಮಾತಾಡ್ತೀನಿ sir. Thank you.
Thank you sir.
ತೊಗೊಂಡಿದ್ದೀನಿ ನಾನು ನಮ್ಗೆ ಇದು.
ಇನ್ನೊಂದು ಲಾಬಿ ನಡೀತಾ ಇದೆ ಅಂತ ಅದನ್ನ ಎತ್ಬಿಟ್ಟು ಆ ಸ್ಟ್ಯಾಂಡಲ್ಲಿ ಹೋಗ್ತಾರಲ್ಲ ಅವರು 1000 ರೂಪಾಯಿ 200 ರೂಪಾಯಿ ಖರ್ಚು ಅಷ್ಟೇ ಅಂತೆ.
ಬೇರೆ ಮಾರ್ತಾರೆ.
ಇನ್ನು 8 ರೂಪಾಯಿ 800 ರೂಪಾಯಿ ಅವ್ರ ಲಾಭ ಅಂತೆ. ಅದನ್ನು ನಡೀತಾ ಇದೆ. ನಿನ್ನೆ ಯಾರೋ ಅವ್ರು ಬೆಕ್ಕಿರೋದು ಅವ್ರು ಕಂಡಿಡ್ದು ಹಾಕೊಂಡಿದ್ದಾರೆ.
ಇರ್ಬೋದು.
ಸೊ ಇಲ್ಲೇನಾಗುತ್ತೆ, ಬೇರೆಯವ್ರದ್ದು ಎತ್ತಕ್ಕಾಗಲ್ಲ, ಕನ್ನಡ ಪಿಕ್ಚರ್ ಯಾರು ಕೇಳಲ್ಲ, ಹಾಕ್ಬಿಟ್ಟು ಹಿಂದೆ ಬರ್ತಾ ಇರ್ತಾರೆ. ಆ ಸ್ಟ್ಯಾಂಡ್ ಎತ್ಕೊಂಡು ಅಲ್ಲಿ ಮಾರ್ಕೊಂಡ್ರೆ ಬೇರೆಯವ್ರದ್ದು ಪೋಸ್ಟ್ ಮೇಲೆ ಬೀಳ್ತಾವೆ ಅಷ್ಟೇ, ಮಿಕ್ಕಿದೆಲ್ಲ ಅದು ಖರ್ಚು ಉಳಿತಾ ಇದೆ.
ಸರ್, ನಮ್ಮದು ಹಂಗೆ ಆಗಿದೆ ಸರ್, ನಮ್ಮದು ಹಂಗೆ ಆಗಿದೆ.
ಇಲ್ಲ, ಅದು ಲಾಬಿ ನಡೀತಾ ಇದೆ. ಅದು ಅಲ್ಲಿ ಕೆಲಸದವ್ರು ನಾನಾ ನೀನಾ ಅಂತ
15 ಡೇಸ್ ಬಿಫೋರ್,
ಅದೆಲ್ಲ ಮಾಡ್ತಾರೆ
ಸರ್,
ಇರ್ತಾರಂತೆ.
15 days before.
ಪರಭಾಷೆ ಸಿನಿಮಾಗಳಿಗೆಲ್ಲ ಆದ್ಯತೆ ಕೊಟ್ಟಿಲ್ಲ ಸರ್.
ಸರ್. ಅದು ರೀಸೇಲಿಂಗ್ ನಡೀತಾ ಇದೆ, ಅವರೆಲ್ಲ ಪಾಯಿಂಟ್ ಕರೆಕ್ಟಾಗಿದೆ. ಆ ಸ್ಟ್ಯಾಂಡಿಸ್
ಅಲ್ಲ, ನಾನಾ ನೀನಾ ಅಂತ ಒದ್ದಾಡ್ತಾ ಇದ್ದೆ ಕೆಲಸದವರು, ಕಣ್ಣಾಕಿರ್ತಾರೆ, ಇವತ್ತು 10 ಬಿದ್ದಿದ್ಯಾ, ನಂದು 5, ನಿಂದ 2, ನಿಂದು, ಈ ಥರದ್ದು ಒಂದು ಲಾಬಿ ನಡೀತಾ ಇದೆ.
ಸರ್, ಎಂಟರ್ ಆಗಿದ ತಕ್ಷಣನೇ ಸರ್ ಬರೀ ಪರಭಾಷೆ ಸಿನಿಮಾಗಳೇ ಕಾಣಿಸ್ತಿದೆ, ಕನ್ನಡ ಸಿನಿಮಾ ಎಲ್ಲೂ
ಸೊ ಹಾಗಾಗಿ ಕಣ್ಮರೆ ಆಗ್ತಾ ಇದೆ ಅದು. ಹೌದೌದು,
ಬನ್ನಿ, ಆಗ್ತಾ ಇದ್ದಾರಂತೆ.
ಕಾಣಿಸ್ತಿಲ್ಲ
ಬನ್ನಿ.
ಖಂಡಿತ.
ಆಯ್ತಮ್ಮ, thank you.
ಅದು ಬೇರೆ ಅವರು ಕೇಳ್ತಾ ಇರ್ತಾರೆ, ಇಲ್ಲ ಕೇಳೋದಿಲ್ಲ. ಅದು ಕೇಳಕ್ ಬಂದಾಗ ಇವ್ರಿಗೆಲ್ಲರಿಗೂ ಬೇರೆ ಕೇಸ್ ಹಾಕ್ತೀವಿ, ಅದು ಹಾಕ್ತೀವಿ ಅಂತ ಭಯ ಬೀಳಿಸ್ತಾರೆ.
ನಿಮ್ದು ಹಾಕಿದೆ ಸರ್. ಆಯ್ತಮ್ಮ, ಯಾಕೆ ಕೇಳಿ ಡಿಸ್ಟ್ರಿಬ್ಯೂಟ್ರಿಗೆ ಯಾಕಪ್ಪ ಹಿಂಗೆ ಮಾಡ್ತೀಯ ಅಂತ ಅವ್ರಿಗೂ ಹೇಳಿ.
ಸರ್. ಅವ್ರಿಗೆ ಎಲ್ಲ ಕಡೆ ಕೇಳ್ತಿದ್ದಾರೆ, ಶೋಸ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಅವ್ರು ಏನಾರ ಅವರು ಸ್ಟ್ಯಾಂಡೀಸ್ ಮಾರೋ ಅಂಥದ್ದು ವಿಚಾರ ಗೊತ್ತಾದರೆ ಅದು ಆ್ಯಕ್ಷನ್ ತೊಗೊಳೋಣ, ತೊಂದರೆ ಇಲ್ಲ.
ಸರ್, ಒಂದು ಲೆಟರ್ ಕೊಡೋದು.
ಹಾಂ,
ಕೊಡಪ್ಪ.
ಬನ್ನಿ.
ಓಕೆ.